ದಣ್ಯರ,
ಏನೋ ಇದು, ಎಂಥ ಹೀನವಾದ ಕಾರ್ಯವನ್ನು ಮಾಡ್ತಾ ಇದ್ದೀಯ ನೀನು? ನೋಡು, ಇನ್ನೊಂದು ಸಲ ನೀನು ನನ್ನ ಪಾದರಕ್ಷೆಗಳನ್ನು ಕೈಗಳಲ್ಲಿ ಹಿಡಿದುಕೊಂಡು ಬರಬಾರ್ದು. ನೀನು ಮಾಡುವ ಇಂಥ ಕೀಳು ಕೆಲಸಕ್ಕೆ ನನ್ನ ಮನಸ್ಸು ಒಪ್ಪಲಾರದು.
ಯಾಕ್ರಿ ದಣ್ಯರ, ಯಾಕಪ್ಪಂಗಿಲ್ಲ?
ಪುತ್ರ, ನೀನು ಈ ಮನೆಯಲ್ಲಿ ದುಡಿಯುವ ಆಳು ಅಂತ ನಾವು ತಿಳಿದುಕೊಂಡಿಲ್ಲವ. ನೀನು ಈ ಮನೆಯಲ್ಲಿ ದುಡಿಯುವ ಆಳಾಗಿದ್ರು ಈ ಮನೆತನದ ಮಗನಂತೆ ನಡೆದುಕೊಳ್ತಿರುವೆ. ಇಪ್ಪತ್ತೈದು ವರ್ಷಗಳಿಂದ ಈ ಮನೆತನದ ಮೇಲೆ ಶ್ರದ್ಧೆ ವಿಶ್ವಾಸ ಬಿಟ್ಟು ದುಡಿಯುತ್ತಿರುವೆ. ಅದು ಅಲ್ಲದೆ ನನ್ನ ವಯಸ್ಸಿನಲ್ಲಿ ಸರಿ ಸಮಾನವಾದ ಮನುಷ್ಯ ನೀನು. ಹೀಗಿರುವಾಗ ನೀನು ಮಾಡುವ ಇಂಥ ಕೀಳು ಕೆಲಸಕ್ಕೆ ನನ್ನ ಮನಸ್ಸು ಒಪ್ಪಲಾರ್ದು.
ಯಾಕಪ್ಪಂಗಿಲ್ಲ ದಣ್ಯರ, ಯಾಕಪ್ಪಂಗಿಲ್ಲ ದಣ್ಯರ? ದುಡಿಯುವವರ ಮನೆಯಲ್ಲಿ ಆಳು ಮಗ ಯಾವತ್ತೂ ಯಜಮಾನ ಆಗೋದಿಲ್ರಿ. ಆಳು ಮಗ ಆಳು ಮಗನೇ ಇರ್ತಾನೆ, ಯಜಮಾನ ಯಜಮಾನ ಆಗಿರ್ತಾನೆ. ಅದಂತೆ ಎಷ್ಟಾದ್ರೂ ಕೂಡ ನಾನು ನಿಮ್ಮ ಆಳು ಮಗನಲ್ಲವೇನ್ರಿ ದಣ್ಯರ?
ಹಾಗಂತ ನೀನ್ ತಿಳಿದುಕೊಂಡಿದ್ಯಾ, ನಾವು ತಿಳಿಯಬೇಕಲ್ಲ. ಈ ನಮ್ಮ ಮನೆತನದ ಬಗ್ಗೆ ಅದೆಷ್ಟು ಪ್ರೀತಿ ಅಭಿಮಾನ ಈ ನನ್ನ ಹೃದಯದ ಒಳಗಡೆ ನಾನು ತುಂಬಿಕೊಂಡಿರುವೆನೋ ಅಷ್ಟೇ ಪ್ರೀತಿ ಅಭಿಮಾನ ನಿನ್ನ ಹೃದಯದಲ್ಲಿ ನೀನು ತುಂಬಿಕೊಂಡಿದ್ಯಾ. ಅಂದಾಗ ನೀನು ಈ ಮನೆಯಲ್ಲಿ ದುಡಿಯುವ ಆಳು ಅಂತ ನಾವು ತಿಳಿದುಕೊಂಡಿಲ್ಲ. ನೀನೊಬ್ಬ ಈ ಮನೆತನದ ವಿಶ್ವಾಸಕ ಅಭಿಮಾನಿ, ಈ ಮನೆಯ ಮಾನ ಉಳಿಸುವ ಮಾನವೀಯತೆಯ ಮನುಷ್ಯ ಅಂತ ತಿಳಿದಿದ್ದೆ. ಮಾನವೀಯತೆಯ ಮನುಷ್ಯ ಅಂತ ತಿಳಿದಿದ್ದೆ.
ದಣ್ಯರ, ಯಾಕೋ ನೀವು ನನ್ನನ್ನು ಬಹಳ ನಂಬಿದ್ದೀರಿ.
ನಂಬಲೇಬೇಕು ರುದ್ರ, ನಮ್ಮನ್ನು ನಂಬಿದವರಿಗೆ ನಾವು ನಂಬಲೇಬೇಕು, ನಂಬಲೇಬೇಕು.
ಸಾಕ್ರಿ ದಣ್ಯರ, ಈ ಒಂದು ಮಾತು ಸಾಕು. ಎಲ್ಲರೂ ನಗು ನಗುತ್ತ ನೆಮ್ಮದಿಯಿಂದ ಸ್ವರ್ಗದಾಗ ಕಾಲ ಕಳೆದಂಗ ಕಾಲ ಕಳೆದು ಹೊಡ್ರಿ ದಣ್ಯರ, ಕಾಲ ಕಳೆದು ಹೋಗೋಣ. ಹಾ ದಣ್ಯರ, ಅವರು ಬಂದಂಗಾದ್ರೆ ನೋಡ್ರಿ.
ರುದ್ರಣ್ಣ, ಯಾವಾಗ ಬಂದಿಪ್ಪ ಬೆಂಗಳೂರಿಂದ?
ಅವರ ನಿನ್ನೆ ರಾತ್ರಿ ಬಂದಿನ್ರಿ ಅವರ. ಅವರ ನಮ್ಮ ಮಾಂತೇಶ ತಡಿನ ಬೆಂಗಳೂರಿಗೆ ಕರ್ಕೊಂಡು ಹೋಗೋತ್ನಾಗ ಬಾಳ ಅಂದ್ರ ಬಾಳ ಆಟ ಮಾಡ್ಯಾನ ನೋಡ್ರಿ. ಯಾಕಂದ್ರೆ ಇನ್ನೂ ಆರು ವರ್ಷದ ಚಿಕ್ಕ ಮಗು ನೋಡ್ರಿ. ಅಂದಂಗ ಬೆಂಗಳೂರಾಗಿರುವ ನಿಮ್ಮ ತಂಗಿಯವ್ರ ಮನ್ಯಾಗ ನಮ್ಮ ಚಿಕ್ಕದಣಿ ಮಾಂತೇಶಪ್ಪನ ಬಿಟ್ಟು ಬರ್ಬೇಕಾದ್ರೆ ನನ್ನ ಮನಸ್ಸು ಬಿಟ್ಟು ಬರಕ್ಕಾಗ್ಲಿಲ್ರಿ. ಬಾಳ ನೊಂದ್ಕೊಂಡ್ಬಿಡ್ತ್ರಿ ಅವರ, ಬಾಳ ನೊಂದ್ಕೊಂಡ್ಬಿಡ್ತು. ಮತ್ತೆ ನಿಮ್ಮ ತಂಗಿಯವರು ನನಗೆಲ್ಲ ಸಮಾಧಾನ ಹೇಳಿ ನನ್ನ ಕಳಿಸ್ಕೊಟ್ರು ನೋಡ್ರಿ ಅವರ.
ಹೌದು ರುದ್ರಣ್ಣ, ಯಾಕಂದ್ರೆ ಅವನು ಇನ್ನೂ ಚಿಕ್ಕವನು. ಹೆತ್ತವರನ್ನ ಮರೆತಿರ್ಬೇಕಾದ್ರೆ ಇನ್ನೂ ಅವನ ಬುದ್ಧಿ ಬೆಳಿಬೇಕು. ಅದಕ್ಕೆ ತಾನೇ ಅವನು ದೊಡ್ಡ ವಿದ್ಯಾವಂತನಾಗ್ಬೇಕೆಂಬ ಆಸೆಯಿಂದಲೇ ನಾನು ಅವನನ್ನ ಬೆಂಗಳೂರಿಗೆ ಕಳಿಸಿದ್ದು.
ಅವರ ಅವರು ಖಂಡಿತವಾಗಿ ದೊಡ್ಡ ವಿದ್ಯಾವಂತನಾಗ್ತಾನ್ರಿ ನಮ್ಮ ಚಿಕ್ಕದಣಿ. ದೊಡ್ಡ ವಿದ್ಯಾವಂತನಾಗಿ ನಮ್ಮ ದೊಡ್ಡದಣ ರಂಗ ಸುತ್ತ ನಲವತ್ತು ಹಳ್ಳಿಯೊಳಗ ಹೆಸರು ಕಳಿಸ್ತಾನ್ರಿ ನಮ್ಮ ಚಿಕ್ಕದಣಿ. ಅಂದಾಗ ಅವರ ನಿಮ್ಗಾದ್ರ ಹತ್ತು ಮಕ್ಕಳಿದ್ದಾರೆ ಏನ್ರಿ? ಇರೋ ಒಬ್ಬವೇ ಮಗ. ಹೆಣ್ಣಂದ್ರು ಅವನೇ, ಗಂಡಂದ್ರು ಅವನೇ. ಮುಂದೊಂದು ದಿನ ಈ ಮನೆಗೆ ಯಜಮಾನ ಆಗೋರು ಅವರೇ ಅವರ.
ಹೌದು ರುದ್ರಣ್ಣ, ನಿನ್ನ ಮಾತು ನೂರಕ್ಕೆ ನೂರಷ್ಟು ಸತ್ಯ. ಯಾಕಂದ್ರೆ ನನಗಿರೋವನು ಒಬ್ಬನೇ ಮಗ ಮಹಾಂತೇಶ. ಅವನನ್ನು ಪಡಿಬೇಕಾದ್ರೆ ನಾನು ಎಷ್ಟೋ ಪುಣ್ಯ ಮಾಡಿ ಬಂದಿದ್ದೀನಿ. ಅದು ಅಲ್ಲದೆ ಇನ್ನು ಮುಂದೆ ನನಗೆ ಮಕ್ಕಳು ಆಗೋದಿಲ್ಲ ಅಂತ ಡಾಕ್ಟರ್ ಬೇರೆ ಹೇಳ್ಬಿಟ್ಟಿದ್ದಾರೆ. ಆದ್ರೆ ಮಹಾಂತೇಶನೇ ನನ್ನ ಮಗ ಆಗಿ ಪಡಿಬೇಕಾದ್ರೆ ನಾನು ಎಷ್ಟು ಪುಣ್ಯ ಮಾಡಿ ಬಂದಿದ್ದೀನಿ ಗೊತ್ತಾ? ಅಂತ ಮಗನನ್ನು ನಾನು ಇರಬೇಕಾದ್ರೆ ಒಂದು ಒಂಬತ್ತು ಅಮಾಸಿ ಒಂಬತ್ತು ದಿವಸ ಉಪವಾಸವಿದ್ದು ಹರಕೆ ಹೊತ್ತು ಹೆತ್ತ ಮಗನಪ್ಪ ಅವನು.
ಮಾದೇವಿ, ನೀನು ಮಗನನ್ನು ಹಡಿಬೇಕಾದ್ರೆ ನೀನೊಬ್ಬಳೇ ಆ ದೇವರ ಹತ್ತಿರ ಹರಿಕೆ ಹೊತ್ತಿಲ್ಲ.
ಅಂದ್ರೆ
ನಮ್ಮ ಮನೆತನದ ಮಕ್ಕಳ ಭಾಗ್ಯಕ್ಕಾಗಿ ಈ ನಮ್ಮ ರುದ್ರ ಕೂಡ ದೇವರಲ್ಲಿ ಹರಿಕೆ ಹೊತ್ತಿದ್ದ.
ಹೌದಾ
ಹೌದು ಮಾದೇವಿ, ನಮ್ಮ ಹೊಟ್ಟೆಯಿಂದ ಒಂದು ಗಂಡು ಮಗು ಹುಟ್ಟಿ ಬಂದ್ರೆ ಇವನು ಈ ಊರಲ್ಲಿರುವ ಎಲ್ಲ ದೇವರಿಗೆ ತುಪ್ಪದ ಅಭಿಷೇಕ ಮಾಡಿಸ್ತೀನಿ ಅಂತ ಹರಿಕೆ ಹೊತ್ತಿದ್ದ. ಇವನು ಸಣ್ಣವನಾಗಿ ಮನೆತನದಲ್ಲಿ ದುಡಿಯುತ್ತಾ ಬಂದ್ರು ಕೂಡ ಈ ಮನೆತನದ ಮೇಲೆ ದೊಡ್ಡ ಅಭಿಮಾನವನ್ನೇ ಇಟ್ಟುಕೊಂಡಿದ್ದಾನೆ ಮಾದೇವಿ.
ರುದ್ರಣ್ಣ, ನೀನು ಹೇಗೆ ಹಾಡಿ ಹೊಗಳಬೇಕಂತಾನೆ ನನಗೆ ಗೊತ್ತಾಗ್ತಿಲ್ಲ. ನಿನಗ ದೇವರನ್ನಲು ದೇವ ಮಾನವನೆಲ್ಲನೊಂದು ತಿಳಿಲಾಗಿದೆ. ಯಾಕಂದ್ರೆ ನೀನು ವಯಸ್ಸಿನಲ್ಲಿ ಚಿಕ್ಕವನಾದ್ರೂ ಕೂಡ ಬುದ್ಧಿಯಲ್ಲಿ ನಮ್ಮನ್ನೆಲ್ಲ ಮೀರಿಸ್ಬಿಟ್ಟೆ. ನೋಡು, ನಿನಗೂ ಮಕ್ಕಳಿಲ್ಲ, ಆದ್ರೂ ಮತ್ತೊಬ್ಬರ ಹಿತವನ್ನೇ ನೀನು ಬಯಸ್ತಿದ್ದೀ ಅಂದಾಗ ನಿಜವಾಗ್ಲೂ ನೀನು ಒಳ್ಳೆ ಮನುಷ್ಯನೇ. ನೋಡು ರುದ್ರಣ್ಣ, ಆದಷ್ಟು ಬೇಗ ನಿನಗೂ ಮಕ್ಕಳಾಗ್ಲಿ ಅಂತ ಆ ದೇವ್ರ ಹತ್ರ ನಾನು ಅರ್ಕೆ ಮಾಡ್ಕೋತೀನಿ. ಈಗ್ಲಾದ್ರೂ ಸಮಾಧಾನ ಆಯ್ತಾ?
ಆ ಧನ್ಯರ, ಈ ಮಾತಿನ ಗದ್ದಲದಾಗ ನಾನು ತಮಗ ಒಂದು ವಿಷಯ ಹೇಳೋದನ್ನ ಮರೆತು ಬಿಟ್ಟಿನಿ ನೋಡ್ರಿ.
ಏನು ರುದ್ರ ಆ ವಿಷಯ?
ಅದು
ಆ, ಅದೇನಂದ್ರ ಆ, ಮತ್ತೆ ಆ, ಆ, ಈಗ ನನ್ನ ಹೆಂಡತಿ
ಮತ್ತೆ
ಏನಾಯ್ತು?
ಈಗ ನಿನ್ ಹೆಂಡತಿ
ನನ್ನ ಹೆಂಡತಿ ಗರ್ಭವತಿ ಇದ್ದಾಳೆ.
ನಿನ್ ಹೆಂಡತಿ <laughs>
ಏನಂತ?
ಹ್ಞೂನ್ರಿ ಅವರ, ಹಾ ಹಡ್ಯಾಕಂತ ತವ್ರಿಗೆ ಹೋಗ್ಯಾಳ್ರಿ. ಮತ್ತ ನಾನು ಇವತ್ತು ನನ್ನ ಹೆಂಡತಿ ಊರಿಗೆ ಹೊಂಟೀನ್ರಿ.
ಹ್ಮ್ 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 ಹೊಂಟಿಲೇಬೇಕು. ಹೋಗ್ಲಾರ್ದೆ ಏನ್ ತಾನೇ ಮಾಡ್ತೀಯ? ಏ ಹೇ ಅಲ್ವೋ, ಇಷ್ಟು ದಿನಗಳ ಕಾಲ ಈ ವಿಷಯ ನಮ್ಮೆದುರುಗಡೆ ಯಾಕೆ ತಿಳಿಸಲಿಲ್ಲವ ನೀನು? ನಾವಿಬ್ಬರು ಗಂಡ ಹೆಂಡತಿ ಆ ನಿಮ್ಮ ಮನೆಗೆ ಬಂದ ಶ್ರೀಮಂತ ಕಾರಣ ಮಾಡ್ತಿದ್ದೆವು. ಈ ವಿಷಯ ತಿಳಿಸಬಾರ್ದೇನೋ?
ಆ, ತಿಳಿಸ್ಬೇಕಂತ ಬಹಳ ಸಲ ಪ್ರಯತ್ನ ಮಾಡೀನ್ರಿ ದಣ್ಯರ. ಅದಕ್ಕೇನು ನನಗ ನಾಚಿಕ್ ಬಂದಂಗ ಆಯ್ತ್ರಿ. ಅದಕ್ಕೆ
ಆಹಾಹಾಹಾ.
ರುದ್ರ, ಎಂತ ಹುಚ್ಚನು ನೀನು. ಬಿಚ್ಚು ಮನಸ್ಸಿದ್ದವರ ಮುಂದೆ ಯಾವುದನ್ನು ಯಾವತ್ತಿಗೂ ಮುಚ್ಚಿಡಬಾರ್ದು, ಮುಚ್ಚಿಡಬಾರ್ದು. ಮೆಚ್ಚುಗೆಯನ್ನು ವ್ಯಕ್ತಪಡಿಸುವ ಮಾತುಗಳಿಗೆ ಯಾವತ್ತಿಗೂ ನಾಚಿಕೊಳ್ಬಾರ್ದು. ನೋಡು, ನಿನ್ನ ಹೆಂಡತಿ ಹೆರಿಗೆ ಆದ್ಮೇಲೆ ನೀನು ನಿನ್ನ ಹೆಂಡತಿ ಮಗ ನೇರವಾಗಿ ನಮ್ಮ ಮನೆಗೆ ಬಂದು ಬಿಡೆ. ಆ ನಿನ್ನ ಮಗನ ಕೊರಳಲ್ಲಿ ಚಿನ್ನದ ಸರ ಹಾಕಿ ನಾವು ಕಳಿಸಿಕೊಡ್ತೇವೆ.
ಅಂದ್ರೇನ್ರಿ ಯಜಮಾನ್ರಿ, ಬಂಗಾರದ ಮಗನಿಗೆ ಬಂಗಾರದ ಸರ ಮಾತ್ರ ಹಾಕ್ಬೇಕು. ಯಾಕೆ ಹೆಣ್ಮಗು ಹುಟ್ಟಿದ್ರೆ ಬಂಗಾರದ ಸರ ಹಾಕ್ಬಾರ್ದು ಅಂತ ನಿಮ್ಮ ವಿಚಾರನಾ? ನೋಡ್ರಿದ್ರಣ್ಣ, ನಿನಗೆ ಹೆಣ್ಮಗು ಆದ್ರೆ ಧೈರ್ಯದಿಂದ ಕರ್ಕೊಂಬ, ನಾನು ನನ್ನ ಕೈಯಾರೆ ಬಂಗಾರ ಪದಕ ಹಾಕೇ ಕಳಿಸ್ತೀನಿ ನಾನು.
ಮಾಧವಿ, ನಮ್ಮ ರುದ್ರನಿಗೆ ಈ ಸಲ ಹುಟ್ಟೋದು ಗಂಡು ಮಗು.
ಹ್ಮ್ ಇಲ್ಲ ರೀ, ಅವನು ಹುಟ್ಟೋದು ಈ ಸರಿ ಹೆಣ್ಣು ಮಗು.
ಇಲ್ಲ, ಗಂಡು ಮಗು, ಗಂಡು.
ಅವರ ದಣರ, ಯಾಕ್ರಿ ನೀವೆಲ್ಲ ನನ್ನ ಸಂಬಂಧ ನ್ಯಾಯ ನೀವ್ಯಾಕ ಬಾಯಿ ಮಾಡ್ತೀರಿ? ನೋಡ್ರಿ, ಮೊದ್ಲು ನನ್ನ ಹೆಂಡತದವ್ರಲ್ಲಿ ತಣ್ಣಗ ಹಡಿಲಿ, ಆಮೇಲೆ ನೀವು ಯಾರ್ಯಾರು ಏನೇನು ಹಾಕ್ಬೇಕಂತಿರೋದ್ನೆಲ್ಲ ಹಾಕುವಂತ್ರಿ. ಆ, ಅಂದಂಗ ಇವಾಗ ನಾನು ನನ್ನ ಹೆಂಡತಿಗೆ ಹೋಗಿ ಬರ್ತೇನ್ರಿ, ಆಶೀರ್ವಾದ ಮಾಡ್ರಿ.
ಮಹಾದೇವಿ, ಈ ನಮ್ಮ ರುದ್ರ ಮುತ್ತಿನಂಥ ಮನುಷ್ಯ ನೋಡು.
ಹೌದ್ರಿ, ರುದ್ರ ಮುತ್ತಿನಂತ ಮನುಷ್ಯ, ನೀವು ಬಂಗಾರದ ಮನುಷ್ಯರು.
ಮತ್ತೆ ನೀನು
ಆಹಾಹಾಹಾ, ಅದು ನಿಮಗೆ ಗೊತ್ತಲ್ವೇ?
ನೀನ ನೀನು ಅಂತಿಂತ ಹೆಣ್ಣಲ್ಲ ಮಾದೇವಿ.
ಅಯ್ಯೋ, ಅದನ್ನೇ ಸಮಾಧಾನದಿಂದ ಹೇಳ್ರಿ, ಬಡ್ದಂಗ ಮಾತಾಡ್ತೀರಲ್ಲ.
ಈ ನನ್ನ ಬಾಳಿನ ಸೌಭಾಗ್ಯದ ಲಕ್ಷ್ಮಿ ಕಣೆ ನೀನು, ಲಕ್ಷ್ಮಿ.
ಹೌದು ರೀ, ನಾನು ಸೌಭಾಗ್ಯ ಲಕ್ಷ್ಮಿ ಆದ್ರೆ ತಾವು ಮಹಾರಸಿಕರನ್ನೋದನ್ನೇ ಮರ್ತು ಬಿಟ್ಟಿದ್ದೀರ ಅಲ್ವೇನ್ರಿ?
ನೀನೇಕ ಶ್ರೀಮತಿ ಕೈ ಹಿಡಿದಾಗ ನೀನೇಕ ಗುಣವತಿ ಜೊತೆಗಾದಾಗ ನೀನಂತ ಶ್ರೀಮತಿ ಕೈ ಹಿಡಿದಾಗ, ನೀನಂತ ಗುಣವತಿ ಜೊತೆಗಾದಾಗ ದಿನವೂ ಆನಂದವೇ.
ಅನುಮಾನ ಅನುರಾಗ ಅನುಮಾನ ಅನುರಾಗ ಶುಭಯೋಗ. ನಿಲ್ಲಂತ ಶ್ರೀಮತಿ ಕೈ ಹಿಡಿದಾಗ.